ನಾನು ಹೇಳುದು ನಿಮ್ಮ ಮೇಲೆ ನನ್ಗೆ ಒಳ್ಳೆ ವಿಶ್ವಾಸ ಉಂಟು, ಆದ್ರೆ ಮೇಲೆ ಹೋಗುವಾಗ ಅಲ್ಲಿ ಏನಾಗ್ತದೆ ನಂಗೆ ಗೊತ್ತಾಗುದಿಲ್ಲ. ಮಾಧ್ಯಮದಲ್ಲಿ ಮೇಲೆ ಹೋಗುವಾಗ ಏನು ಗೊತ್ತಾಗುದಿಲ್ಲ. ಮಂಗಳೂರಿನ ಎಲ್ಲ ಮಾಧ್ಯಮ ಮಿತ್ರ ಮೇಲೆ ನಂಗೆ ಗೌರವ ಉಂಟು. ಆಸ್ ಎ ಸೋಷಿಯಲ್ ವರ್ಕರ್ ಆಗಿ ನನಗೂ ಪ್ರತಿ ಕೇಸಲ್ಲಿ ಬೆಂಬಲ ಕೊಟ್ಟವರು. ಆದ್ರೆ ಮೇಲೆ ಹೋಗುವಾಗ ಚರ್ಚೆಗೆ ಕೂತ್ಕೊಳ್ಳುವಾಗ ಯಾರನ್ನ ಕೂತ್ಕೊಳ್ಳಿಸಿ ಪವಿತ್ರ ಸಾವು ಅಂತ ಹೇಳುವಾಗ ಆಸ್ ಎ ಮಾಧ್ಯಮ ಅಂತ ಬಿಟ್ಟು ತಾವೆಲ್ಲ ತಮ್ಮ ಮನೆಯಲ್ಲಿ ತಂಗಿ, ಹೆಂಡತಿ, ಅಮ್ಮ ಇದ್ದಾರೆ, ಪವಿತ್ರ ಸಾವು ಹೇಗೆ ಬರ್ತದೆ ಅಂತ ಒಂದು ಕ್ವಶನ್ ನನಗೆ. ಇದನ್ನು ಎತ್ತಿ ಅಂತ ಹೇಳುದು. ಇದಕ್ಕೆ ನಾನು ಉತ್ತರ ಕೊಡ್ತೇನೆ, ಅವರ ಮೇಲೆ ಕಂಪ್ಲೇಂಟ್ ಹಾಕ್ತೇನೆ, ಕೇಸು ಹಾಕ್ತೇನೆ. ಪವಿತ್ರ ಸಾವು ರುದ್ರಮುನಿ ಅವರು ಏ ರೀತಿ ಇದೊಂದು ಇದ್ದ ಒಂದು ಸಿ ಸಿ I D ಅಧಿಕಾರಿ ಆಗಿದ್ದವರು ಈಗ ಅದನ್ನು ಎರಡೆರಡು ರೀತಿಯಲ್ಲಿ ಕೊಂಡೋಗಿ ಯಾವ ರೀತಿ ಮಾತಾಡೋ ಒಂದು ಮಾಧ್ಯಮಗಳಲ್ಲಿ ದಿಕ್ಕು ತಪ್ಪಿಸುವಾಗ ಇವರು ಬೇರೆ ಯಾವುದೇ ವಿಷಯದಲ್ಲಿ ಮಾತಾಡಿ ಸೌಜನ್ಯನ ವಿಷಯದಲ್ಲಿ ದಿಕ್ಕು ತಪ್ಪಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನಂತೂ ಕುತ್ಕೊಳ್ಳುವುದಿಲ್ಲ. ನಾನು ಹೋರಾಟಕ್ಕೆ ಬಂದದ್ದು ಸೌಜನ್ಯ ನ್ಯಾಯಕ್ಕೋಸ್ಕರ. ಸೌಜನ್ಯ ನ್ಯಾಯಕ್ಕೋಸ್ಕರ ಎಲ್ಲಿವರೆಗೆ ನಾವು ಹೋರಾಟಲಿಕ್ಕೆ ರೆಡಿ ಇದ್ದೇವೆ. ಆದ್ರೆ ಮಾಧ್ಯಮಗಳಲ್ಲಿ ಈ ರೀತಿ ಮಾತಾಡುವಾಗ ದಯಮಾಡಿ ನಮ್ಮ ಹತ್ರನೂ ಮಾತಾಡಿಸಿ, ನೀವು ನಮ್ಮ ಹತ್ರ ಮಾತಾಡಿಸಿ, ಡಾಕ್ಯುಮೆಂಟ್ ಇಟ್ಟು ನಾವು ಮಾತಾಡ್ತೇವೆ ಅಂತ ಹೇಳೋದು.